ಒಳ ಮೀಸಲಾತಿ ಜಾರಿಯಾಗದಿದ್ದರೆ ರಾಜೀನಾಮೆ: ಆರ್.ಬಿ. ತಿಮ್ಮಾಪುರ್ ಹೇಳಿಕೆ. ಶುಕ್ರವಾರ ಜೇವರ್ಗಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಮಾದಿಗರ ಬೃಹತ್ ಜನಜಾಗೃತಿ ಸಮಾವೇಶ ಹಾಗೂ ಡಾಕ್ಟರ್ ಬಾಬು ಜಗಜೀವನರಾವ್ ಜಯಂತಿ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಮೀಸಲಾತಿ ವಿಚಾರದಲ್ಲಿ ಮಾದಿಗ ಸಮಾಜದ ಜನ ಯಾವುದೇ ಗೊಂದಲಕ್ಕೆ ಒಳಗಾಗಬಾರದು. ಒಳ ಮೀಸಲಾತಿ ಜಾರಿ ಮಾಡುವುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ ಎಂದು ಅಬಕಾರಿ ಸಚಿವ ಆರ್.ಬಿ. ತಿಮ್ಮಾಪುರ್ ಹೇಳಿದರು. ಇದಲ್ಲದೆ ಅನೇಕ ಬ್ಯಾಕ್ಲಾಗ್ ಮತ್ತು ಹಲವಾರು ನೇಮಕಾತಿ ಪ್ರಕ್ರಿಯೆಗಳನ್ನು ಸರ್ಕಾರ ನಿಲ್ಲಿಸಿದೆ. ಇನ್ನು ಕೆಲವೇ ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಯಾಗಲಿದೆ. ನಮ್ಮ ಮತವನ್ನ ತೆಗೆದುಕೊಂಡು ರಾಜಕಾರಣಿಗಳು ನಮಗೆ ಮೋಸ ಮಾಡುತ್ತಿದ್ದಾರೆ. ಅವರಿಗೆ ತಕ್ಕ ಪಾಠ ಕಲಿಸೋಣ ಎಂದು ಹೇಳಿದರು. ಕೇವಲ ಕೆಲವೇ ಕೆಲವು ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಯಾಗದಿದ್ದರೆ ರಾಜೀನಾಮೆ ನೀಡಿ ಮನೆಗೆ ಹೋಗಲು ನಾನು ಸಿದ್ಧನಿದ್ದೇನೆ ಎಂದು ಹೇಳಿದರು. ಮಾಜಿ ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿ ಮಾತನಾಡಿ, ಮೀಸಲಾತಿಯಲ್ಲಿ ಮಾದಿಗ ಸಮಾಜಕ್ಕೆ ಸಾಕಷ್ಟು ಅನ್ಯಾಯವಾಗಿದೆ. ಮಾದಿಗರ ಸ್ಥಿತಿಗತಿ ಕುರಿತು ಸದನದಲ್ಲಿ ಹಲವಾರು ಚರ್ಚೆಗಳು ನಡೆಯಬೇಕು. ಒಳ ಮೀಸಲಾತಿ ಜಾರಿಗೆ ಈ ಸಮಾಜದ ಸಂಘಟಿತ ಹೋರಾಟ ಮಾಡುವುದು ಅನಿವಾರ್ಯವಾಗಿ ಒದಗಿ ಬಂದಿದೆ ಎಂದು ಹೇಳಿದರು. ನಂತರ ಆಂದೋಲದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಹಿಂದುಳಿದ ದಲಿತ ಹಾಗೂ ಲಿಂಗಾಯತ ಸಮುದಾಯದ ಕೆಲವರು ಹಿಂದೂ ಧರ್ಮ ಬಿಟ್ಟು ಕ್ರೈಸ್ತ ಧರ್ಮಕ್ಕೆ ಮತಾಂತರವಾಗುತ್ತಿರುವುದು ಬಹಳ ದುಃಖದ ಸಂಗತಿಯಾಗಿದೆ. ದಲಿತ ಸಮುದಾಯದ ಜನ ಮಠಾಧೀಶರಿಂದ ಲಿಂಗ ದೀಕ್ಷೆ ಪಡೆದುಕೊಂಡು ಸಮಾಜವನ್ನು ಸದೃಢಗೊಳಿಸಬೇಕೆಂದು ಹೇಳಿದರು.
ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಕೇಂದ್ರ ಬಿಂದು ಕರ್ನಾಟಕ ರಾಜ್ಯದ ಅಬಕಾರಿ ಸಚಿವರು ಆಗಿರ್ತಕ್ಕಂಥ, ಹಿರಿಯರಾಗಿರ್ತಕ್ಕಂಥ ತಿಮ್ಮಾಪುರವರು ಉಪಸ್ಥಿತರಿದ್ದಾರೆ. ವೇದಿಕೆಯ ಈ ಸಭೆಯ ಹಿರಿಯ ಮುಖಂಡರು, ಮಾಜಿ ಮಂತ್ರಿಗಳು ಆಲ್ಕೋಡು ಹನುಮಂತಪ್ಪನವರು ಇದ್ದಾರೆ. ವೇದಿಕೆಯಲ್ಲಿ ಉಪಸ್ಥಿತ ಇರ್ತಕ್ಕಂಥ ಗೌಡ ಪಾಟೀಲ್ ಅವರು, ಶಿವರಾಜ್ ಪಾಟೀಲ್ ಅವರು, ನಮ್ಮ ಶಾಸಕರ ಸಹೋದರರು, ನಮ್ಮ ಅಧ್ಯಕ್ಷರು, ಹೋರಾಟಗಾರರು, ಈ ಅನೇಕ ಸೇವೆಗಳನ್ನು ರಾಜಕೀಯದಲ್ಲಿ ಕೂತ್ಕೊಂಡಂತ ಅನೇಕ ರಾಜಕೀಯ ಮುಖಂಡರಿದ್ದಾರೆ, ತಾಲೂಕು ಪಂಚಾಯತ್ ಸದಸ್ಯರಿದ್ದಾರೆ, ಪುರಸಭಾ ಅಧ್ಯಕ್ಷರಿದ್ದಾರೆ. ಎಲ್ಲರಿಗೂ ವಂದಿಸ್ತಾ ಈ ಕಾರ್ಯಕ್ರಮದ ವರದಿಯನ್ನ ಮಾಡಲಿಕ್ಕೆ ಉಪಸ್ಥಿತಕ್ಕಂಥ ಮಾಧ್ಯಮ ಮಿತ್ರರಿಗೂ ವಂದಿಸ್ತಾ, ಬಹುಶಃ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಬೆಂಗಳೂರಿಂದ.
ಎಲ್ಲಾ ಪಕ್ಷದ ಮುಖಂಡರು ಕರೆಸಿರಿ, ಏನು ಸಮಸ್ಯೆ ಇದೆ, ಏನ್ ಆಗ್ಬೇಕು ಅಂತಕ್ಕಂಥದ್ದನ್ನ ತಾವು ವೇದಿಕೆ ಮುಖಾಂತರ ಹೇಳಿದ್ರಿ. ಇಲ್ಲಿನ ಶಾಸಕರಾಗಿರ್ಬೋದು, ಈ ಬಂದಿರತಕ್ಕಂಥ ಮಂತ್ರಿಗಳು ಮುಂದಿನ ತಮ್ಮ ಸಮಾಜಕ್ಕೆ ಬರೀ ಸಮುದಾಯ ಭವನ ಕೇಳೋದ್ರ ಜೊತೆಗೆ ನಮ್ಮ ಸಮಾಜದವರು ಎಷ್ಟು ಜನ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಿದ್ದಾರೆ. ಆ ಶಿಕ್ಷಣಕ್ಕೆ ಒತ್ತು ಕೊಟ್ಟಾಗ ಮಾತ್ರ ನಾವು ಸಮಾಜದಲ್ಲಿ ಸಂಘಟನೆ ಆಗ್ಲಿಕ್ಕೆ ಸಾಧ್ಯ, ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಇದ್ದಾಗ ಮಾತ್ರ ನಾವು ಸಂಘಟನೆ ಆಗ್ಲಿಕ್ಕೆ ಸಾಧ್ಯ. ಸಂಘಟನೆ ಆದಾಗ ಮಾತ್ರ ನಾವು ಹೋರಾಟ ಮಾಡಿ ನಮ್ಮ ಸಮಾಜದ ಏನು ಸರ್ಕಾರದ ಯೋಜನೆಗಳನ್ನ ಮುಟ್ಟಲಿಕ್ಕೆ ನಾವು ಶಿಕ್ಷಣ ಹೊಂದಿದಾಗ ಮಾತ್ರ ಸಾಧ್ಯ. ಆ ಒಂದು ಹಿನ್ನೆಲೆಯಲ್ಲಿ ತಾವಿರ್ತಕ್ಕಂಥ ಸಮಾಜದವರು ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ಬರ್ತಕ್ಕಂಥ ಹಲವಾರು ಯೋಜನೆಗಳು ನಿಮ್ಮ ಸಮಾಜಕ್ಕೆ ಸೀಮಿತ ಆಗಿರ್ತದೆ, ಬೇರೆ ಸಮಾಜದವ್ರು ತಗೊಳ್ಳಿಕ್ಕೆ ಆಗೋದಿಲ್ಲ. ಅದನ್ನ ನಮ್ಮ ಈಗಿನ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸೋದ್ರ ಮುಖಾಂತರ ಹಲವಾರು IAS, IPS, KAS, ಹಲವಾರು ಇವತ್ತು ಸರ್ಕಾರಿ ನೌಕರರನ್ನ ಆಗ್ತಕ್ಕಂಥ ದಿಕ್ಕಿನಲ್ಲಿ ನಾವು ಶಿಕ್ಷಣಕ್ಕೆ ಎತ್ತು ಕೊಟ್ಟಾಗ ಮಾತ್ರ ಇಂಥ ಜಾಗೃತಿ ಕಾರ್ಯಕ್ರಮ ಮಾಡಿದ್ರು ಸಾರ್ಥಕತೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಹಿಂದಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಏನು ಈ ಒಂದು ಸಮಾಜಕ್ಕೆ ನ್ಯಾಯವನ್ನು ಕೊಡುವಂತಹ ದಿಕ್ಕಿನಲ್ಲಿ ಇವತ್ತೇನು ಸದಾಶಿವ ಆಯೋಗವನ್ನ ಇವತ್ತು ಜಾರಿಯಲ್ಲಿ ತಂದಿರ್ತಕ್ಕಂಥ ಇನ್ನೂ 2 ವರ್ಷ ಆದರೂ ಕೂಡ ಈಗಿನ ಸರ್ಕಾರ ಮಾಡ್ತಾ ಇಲ್ಲ. ಮೊನ್ನೆ ಕೂಡ ಒಂದು ಸಮಿತಿಯನ್ನ ವರದಿಯನ್ನು ಕೊಟ್ಟು ಮತ್ತೆ ಈಗ ತಮ್ಮ ಸಚಿವರಾಗಿರ್ತಕ್ಕಂಥ ಆರ್.ಬಿ. ತಿಮ್ಮಾಪುರ ಸಾಹೇಬರು ಇಲ್ಲೇ ಇದ್ದಾರೆ. ಸಮಾಜದ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ
ವೇದಿಕೆ ಮೇಲೆ ಆಸೀನರಾದಂಥ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ಕರ್ನಾಟಕ ಸರ್ಕಾರದ ಮಂತ್ರಿಗಳಾದಂಥ ನಮ್ಮ ಆರ್.ಬಿ. ತಿಮ್ಮಾಪುರ ಸಾಹೇಬರೇ, ಈಗ ತಾನೇ ಮಾತಾಡಿ ಹೋಗಿರ್ತಕ್ಕಂಥ ಕೇಂದ್ರ ಮಾಜಿ ಸಚಿವರಾದಂಥ ನಾರಾಯಣ ಸ್ವಾಮಿ ಅವರೇ ಮತ್ತು ಮಾಜಿ ಸಚಿವರಾದಂಥ ಹನುಮಂತಪ್ಪ ಆಲ್ಕೋಡ್ ಅವರೇ, ಮಾಜಿ ಶಾಸಕರಾದಂಥ ದೊಡ್ಡಪ್ಪ ಪಾಟೀಲ್ ನರವಾಳೆ ಅವರೇ ಮತ್ತು ಈಗ ತಾನೇ ಮಾತಾಡಿ ಹೋಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂಥ ಶಿವರಾಜ್ ಪಾಟೀಲ್ ರೆಡ್ಡಿ ಅವರಿಗೆ ಮತ್ತು ಜೇವರ್ಗಿ ಶಾಸಕರ ಸೋದರರಾದಂಥ ಶಿವಲಾಲ್ ಸಿಂಗ್ ಅವರೇ, ವಿಜಯಕುಮಾರ್ ಹಿರೇಮಠ ಅವರೇ, ಸಮಯದ ಅಭಾವದಿಂದ ನಾನೇನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮುಖಂಡಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಕುಳಿತಕ್ಕಂಥ ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ದಿವಸಲೇ ನಾನೇನು ಹೆಚ್ಚಿಗೆ ಮಾತಾಡಲ್ಲ. ಈಗ ತಾನೇ ನಮ್ಮ ಕೇಂದ್ರದ ಮಾಜಿ ಸಚಿವರಾದ ನಾರಾಯಣ ಸ್ವಾಮಿ ಅವರು ಹೇಳಿದರು, ಮೀಸಲಾತಿ ಬಗ್ಗೆ ಸ್ವಲ್ಪ ನಾನು ಮಾತಾಡ್ತಿದ್ದೇನೆ. ಮೀಸಲಾತಿ ಬಗ್ಗೆ ಹೇಳ್ಬೇಕಂತಂದ್ರೆ, ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಯಾರಾದರೂ ಇಲ್ಲಿ ಹಿಂದೆ ಮಾದಿಗ ಸಮಾಜದವರು ಹೋರಾಟ ಮಾಡಿದ್ರು, ಮಾದಿಗ ಸಮಾಜದವರು ಮೀಸಲಾತಿ ಸಲಕಿಗೆ. ಅಂತ ಸಮಯದಲ್ಲಿ ನಮ್ಮ ರೈಟ್ ಕಮ್ಯುನಿಟಿ, ಬಲಗೈ ಬಲಗೈ ಅಂತ ಹೇಳಿ ಅಂತಾರಲ್ಲ, ದಲಿತರು, ದಲಿತ ಸಂಘರ್ಷ ಸಮಿತಿ ಮತ್ತು ರಾಜಕೀಯ ಮುಖಂಡರು, ನಾವು ಯಾವಾಗಲೂ ಅವರ ಜೊತೆಯಲ್ಲಿ ಹೋರಾಟಕ್ಕೆ ನಮ್ಮ ಬೆಂಬಲ ಕೊಟ್ಟಿದ್ದೀವಿ.
ಸಚಿವ ಹನುಮಂತಪ್ಪ ಅಲ್ನೋಡು ಮೆರವಣಿಗೆಗೆ ಚಾಲನೆ ನೀಡಿದರು. ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್, ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಶಾಂತಪ್ಪ ಕೂಡಲ್ಗಿ, ರಾಮಣ್ಣ ಇರ್ಬಗೇರ, ವಿಜಯಕುಮಾರ್ ಹಿರೇಮಠ್, ಹನುಮಂತ್ ಬಿರಾಳ್, ವಿಜಯಲಕ್ಷ್ಮಿ ಮಲ್ಲಿಕಾರ್ಜುನ್ ಬಿಲ್ಲಾರ್, ಶರಣಪ್ಪ ಕೊಂಡಗೋಳಿ, ಮರೆಪ್ಪ ಕೋಬಾಳ್ಕರ್, ಈಶ್ವರ್ ಹಿಪ್ಪರಗಿ, ಭೀಮಾ ಖಾದ್ಯಾಪುರ್, ಅಶೋಕ್ ನೆಲೋಗಿ, ಶಿವಶರಣ ಅಂದೋಲ ಸೇರಿದಂತೆ ಹಲವಾರು ಜನ ಆಗಮಿಸಿದರು. ಅನಿಲ್ ದೊಡ್ಮನಿ ಸ್ವಾಗತಿಸಿ, ನಾಗೇಶ್ವರಿ ಕದಂ ನಿರೂಪಿಸಿ ವಂದಿಸಿದರು.